ಸಮರ್ಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಂಗಳೂರು ಮತ್ತು ಬೆಂಗಳೂರು ಆರ್ಯವೈಶ್ಯ ಮಹಿಳಾ ಮಂಡಳಿಗಳ ಒಕ್ಕೂಟ ಇವರ ಸಹಯೋಗದೊಡನೆ ವೈಶ್ಯದಾಸ ಶ್ರೇಷ್ಠ ಪುರಂದರದಾಸರ ಕೀರ್ತನೆಗಳ ಗಾಯನ ಮತ್ತು ಸಾಧಕ ಮಹಿಳೆಯರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಎಸ್ ಆರ್ ವಿಜಯ ಸಮರ್ಥ ಅವರ ನೇತೃತ್ವದಲ್ಲಿ ಸಂಸಾ ಬಯಲು ರಂಗಮಂದಿರ ರವೀಂದ್ರ ಕಲಾಕ್ಷೇತ್ರ ಹಿಂಭಾಗದಲ್ಲಿ ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಸುಶಮೀಂದ್ರ ತೀರ್ಥ ಸ್ವಾಮಿಗಳು ಭುವನಗಿರಿ ಮಠ ಬೆಂಗಳೂರು, ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ, ಡಿಎಸ್ ಅರುಣ್ ಶಿವಮೊಗ್ಗ ಮತ್ತು ಡಾಕ್ಟರ್ ಪಿಎಚ್ ರಾಘವೇಂದ್ರ ಶೆಟ್ಟಿ ಖ್ಯಾತ ವೈದ್ಯರು ಮತ್ತು ಸಮಾಜ ಸೇವಕರು ಮೈಸೂರು, ಉಮಾ ಸಾಯಿರಾಂ ಅಧ್ಯಕ್ಷರು ಶ್ರೀ ಕನ್ನಿಕಾ ಪರಮೇಶ್ವರಿ ಕೋ ಆಪರೇಟಿವ್ ಬ್ಯಾಂಕ್, ನಾಗಮಹೇಶ್ ಅಧ್ಯಕ್ಷರು ಬೆಂಗಳೂರು ಆರ್ಯವೈಶ್ಯ ಮಂಡಳಿಗಳ ಒಕ್ಕೂಟ ಹಾಗೂ ಬಿಎಸ್ ನಾಗೇಶ್ ಅಧ್ಯಕ್ಷರು ಆರ್ಯವೈಶ್ಯ ಮಂಡಳಿ ಭದ್ರಾವತಿ, ಎಸ್ಆರ್ ವಿಜಯ ಸಮರ್ಥ ಅಧ್ಯಕ್ಷರು ಸಮರ್ಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಾಧಕ ಮಹಿಳೆಯರಿಗೆ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಅಭಿನಂದಿತರು ಹೇಮಾ ಶ್ರೀನಿವಾಸ್ ದಾವಣಗೆರೆ, ಪದ್ಮಿನಿ ಸುಧೀರ್ ಶಿವಮೊಗ್ಗ, ಎನ್ ವಿಶಾಲಾಕ್ಷಿ ಕಡೂರು, ಗಾಯತ್ರಿ ನಂಜನಗೂಡು, ವಾಣಿ ಶ್ರೀನಾಥ್ ಚಾಮರಾಜನಗರ, ಲತಾ ಪ್ರಶಾಂತ್ ಬೆಂಗಳೂರು, ಸ್ಮಿತಾ ಸಂತೋಷ್ ನೆಲಮಂಗಲ, ನಾಗರಾಣಿ ಚಿಂತಾಮಣಿ, ಪೂರ್ಣಚಂದ್ರ ಬೆಂಗಳೂರು, ವಸಂತಲಕ್ಷ್ಮಿ ಗಂಗಾವತಿ ಮತ್ತು ಗಾಯನ ತರಬೇತಿ ನೀಡಿ ಹಾಗೂ ವೇದಿಕೆ ಮೇಲೆ ಕೀರ್ತನೆಗಳನ್ನು ಹಾಡಿದವರು ವಾಣಿ ನಾಗೇಂದ್ರ ಹಾಸನ, ಸೃಷ್ಟಿ ನಾಗ್ ಹಾಸನ, ಗೌರವ್ ಸುಧಾಮುರಳಿ ಮೈಸೂರು, ಕುಮಾರಿ ಹರ್ಷಿತಾ ಮೈಸೂರು, ಗಿರಿಜಾ ನವೀನ್ ಗಂಗಾವತಿ, ಲಕ್ಷ್ಮೀ ಶ್ರೀನಿವಾಸ ಬೆಂಗಳೂರು, ಲತಾ ಪ್ರಶಾಂತ್ ಬೆಂಗಳೂರು, ರಮ್ಯಾ ಸುಧೀರ್ ಬೆಂಗಳೂರು, ಶ್ರೇಷ್ಠ ಸುಕುಮಾರ್ ಬೆಂಗಳೂರು ಇವರುಗಳಿಂದ ದೇವರ ಕೀರ್ತನೆಗಳನ್ನು ಹಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅನ್ನುವಂಥ ಭಾವನೆ ಇತ್ತು. ಆದರೆ ತ್ರೈಲೋಕ್ಯ ಗುರುಗಳಾದ ಮಧ್ವಾಚಾರ್ಯರು ಶಾಸ್ತ್ರೀಯವಾಗಿ ಒಂದು ಮಾತು ಹೇಳಿದ್ದಾರೆ. ಕನ್ಯೋದಿತ ಬತ ಕುಲದ್ವಯತಾರಿಣೀತಿ. ಒಂದು ಗಂಡು ಮಗು ಹುಟ್ಟಿದರೆ ಹುಟ್ಟಿದ ಕುಲವನ್ನು ಉದ್ಧಾರ ಮಾಡ್ತದೆ. ಒಂದು ಹೆಣ್ಣು ಮಗು ಹುಟ್ಟಿದರೆ ಹುಟ್ಟಿದ ಕುಲ ಯಾವ ಕುಲಕ್ಕೆ ಆ ಹೆಣ್ಣು ಹೋಗ್ತದೋ ಆ ಕುಲ, ಎರಡು ಕುಲವನ್ನು ಉದ್ಧಾರ ಮಾಡ್ತಾಳೆ ಒಬ್ಬ ಹೆಣ್ಣು ಮಗಳು ಅಂತ ಶ್ರೀಮನ್ ಮಧ್ವಾಚಾರ್ಯರು ತ್ರೈಲೋಕ್ಯ ಗುರುಗಳು ಹೇಳಿದ್ದಾರೆ. ಹುಟ್ಟಿದ ಕುಲವೂ ಉದ್ಧಾರ ಆಗ್ತದೆ, ಗಂಡನ ಕುಲವೂ ಉದ್ಧಾರ ಮಾಡ್ತಾಳಂತೆ ಒಬ್ಬ ಹೆಣ್ಣು ಮಗಳು. ಅಂಥ ಸಾಮರ್ಥ್ಯ ಹೆಣ್ಣು ಮಕ್ಕಳಿಗೆ ಇದೆ. ಅದು ಸುಪ್ತವಾಗಿತ್ತು, ಕೆಲವು ಸಂದರ್ಭದಲ್ಲಿ ಅಭಿವ್ಯಕ್ತವಾದದ್ದು ಉಂಟು. ಅಂಥ ಬೇಕಾದಷ್ಟು ವೀರ ನಾರಿಯರು ನಮ್ಮ ಭಾರತ ದೇಶದಲ್ಲಿ ಬಂದು ಹೋಗಿದ್ದಾರೆ. ನಾವು ಯಾವುದಕ್ಕೂ ಕಡಿಮೆ ಅಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಪ್ರಕೃತ ನಾವು ಹೇಳೋದು, ಪುರಂದರ ನಮನ ನಡೀತಾ ಇದೆ. ಇಷ್ಟು ಕ್ರಾಂತಿ ಮಾಡಿದವರು ಪುರಂದರದಾಸರು. ಇವತ್ತೇನಾದರೂ ಲೋಕದಲ್ಲಿ ದಾನ ಧರ್ಮ ನಡೀತಾ ಇದ್ದರೆ, ಮಾನವೀಯತೆ ಅಂತ ಒಂದು ಉಳಿದಿದ್ರೆ, ಅಥವಾ ಸೌಜನ್ಯ, ಸಜ್ಜನಿಕೆ, ಭಕ್ತಿ, ಹಿರಿಯ ಗುರುಗಳಲ್ಲಿ ಗೌರವ ಇದೇನಾದರೂ ಉಳಿದಿದ್ದರೆ ಇದನ್ನೆಲ್ಲ ಉಂಟು ಮಾಡಿದವರು ಪುರಂದರದಾಸರು.
ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ಗುರುಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ. ಚರಣ ಸೇವೆಯನಗೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ. ಅಭಯ ಕರಪುಷ್ಪವೆನ್ನ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಸುಂದರ ಮೃಗಧರ ಪಿನಾಕಿ ಧನುಕರ ಗಂಗಾ ಶಿರಗಜ ಚರ್ಮಾಂಬರಧರ ಸುಂದರ ಮೃಗಧರ ಪಿನಾಕಿ ಧನುಕರ ಗಂಗಾ ಶಿರಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಶ್ವಾಸೋಚ್ಛ್ವಾಸವೆರಡು ಕಂಠ ವಾಸವಾಗಿ ಸಿಲುಕಿದಾಗ, ಶ್ವಾಸೋಚ್ಛ್ವಾಸ ಎರಡು ಕಂಠ ವಾಸವಾಗಿ ಸಿಲುಕಿದಾಗ, ವಾಸುದೇವ ಕೃಷ್ಣನ ನಾಮ ಆ ಸಮಯಕ್ಕೆ ಒದಗದು.
ವಾಸುದೇವ ಕೃಷ್ಣನ ನಾಮ ಆ ಸಮಯಕ್ಕೆ ಒದಗದು. ರಾಮ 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 ಸೀತಾರಾಮ ಎನ್ನಿರೋ, ರಾಮ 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 ಸೀತಾರಾಮ ಎನ್ನಿರೋ. ತನುವ ನೀರೊಳಗದಿ ಫಲವೇನು, ಮನದಲ್ಲಿ ದೃಢ ಭಕ್ತಿ ಇಲ್ಲದ ಮನುಜನು ತನುವ ನೀರೊಳಗದಿ ಫಲವೇನು, ಮನದಲ್ಲಿ ದೃಢ ಭಕ್ತಿ ಇಲ್ಲದ ಮನುಜನು ತನುವ ನೀರೊಳಗದಿ ಫಲವೇನು. ದಾನ ಧರ್ಮಗಳನ್ನು ಮಾಡುವುದೇ ಸ್ನಾನ, ದಾನ ಧರ್ಮಗಳನ್ನು ಮಾಡುವುದೇ ಸ್ನಾನ, ಜ್ಞಾನ ತತ್ವಗಳ ತಿಳಿಯುವುದೇ ಸ್ನಾನ, ಜ್ಞಾನ ತತ್ವಗಳ ತಿಳಿಯುವುದೇ ಸ್ನಾನ, ಹೀನ ಪಾಪಗಳ ಬಿಡುವುದೇ ಸ್ನಾನ. ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಚಂದ, ಸಾಧನ ಸಕಲವು ನಿನ್ನಾನಂದ, ಸಾಧನ ಸಕಲವು ನಿನ್ನಾನಂದ, ಗೋವಿಂದ ನಿನ್ನ ನಾಮವೇ ಚಂದ. ನೋಡ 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 ಗೋಪಾಲ ಕೃಷ್ಣ ಎಂತ ಚೆಲುವ, ನೋಡ ನೋಡ ಶ್ರೀಹರಿ ತಾನೆಂತ ಚೆಲುವ, ನೋಡ ನೋಡ ಗೋಪಾಲ ಕೃಷ್ಣ ಎಂತ ಚೆಲುವ, ನೋಡ ನೋಡ ಶ್ರೀಹರಿ ತಾನೆಂತ ಚೆಲುವ, ನೋಡ ನೋಡ ರುಕ್ಮಿಣಿ ಪ್ರಿಯ ಎಂತ ಚೆಲುವ, ನೋಡ ನೋಡ ಗೋಪಾಲ ಕೃಷ್ಣ ಎಂತ ಚೆಲುವ, ನೋಡ ನೋಡ ಶ್ರೀಹರಿ ತಾನೆಂತ ಚೆಲುವ.
ಮರುಳು ಮಾಡಿಕೊಂಡೆಯಲು ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲು ಮಾಯಾದೇವಿಯೇ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಬಂದೆ. ಮರುಳು ಮಾಡಿಕೊಂಡೆಯಲು ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲು ಮಾಯಾದೇವಿಯೇ. ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ, ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ, ಹಲವು ಆಭರಣಗಳು ಜಲವುವಾಗಿ ಜಾಣತನ, ಹಲವು ಆಭರಣಗಳು ಜಲವುವಾಗಿ ಜಾಣತನದಿ ಮರುಳು ಮಾಡಿಕೊಂಡೆಯ ಮಾಯಾದೇವಿಯೇ. ನರಸಿಂಹ ಮಂತ್ರವೊಂದಿರಲು ಸಾಕು, ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ. ನರಸಿಂಹ ಮಂತ್ರವೊಂದಿರಲು ಸಾಕು, ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ. ಹಸುಳೆ ಪ್ರಹ್ಲಾದನ ಬಾಧೆ ಬಿಡಿಸಿದ ಮಂತ್ರ, ಅಸುರ ಕುಲದವರಿಗೆ ಶತ್ರು ಮಂತ್ರ. ಹಸುಳೆ ಪ್ರಹ್ಲಾದನ ಬಾಧೆ ಬಿಡಿಸಿದ ಮಂತ್ರ, ಅಸುರ ಕುಲದವರಿಗೆ ಶತ್ರು ಮಂತ್ರ. ವಸುಧೆಯೊಳು ಪಾತಕಿಗಳ ಗವ ಹೀರುವ ಮಂತ್ರ, ವಸುಧೆಯೊಳು ಪಾತಕಿಗಳ ಗವ ಹೀರುವ ಮಂತ್ರ, ಪಶುಪತಿಗೆ ಪ್ರಿಯವಾದ ದಿವ್ಯ ಮಂತ್ರ, ದಿವ್ಯ ಮಂತ್ರ. ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕಾಚಲದಿ ನಿಂತ ಪಟು ಹನುಮಂತನು, ಘಟಿಕಾಚಲದಿ ನಿಂತ ಪಟು ಹನುಮಂತನು, ಪಟನೆಯ ಮಾಡಲು ತಟದಿ ಪೊರೆವೆನೆಂದು, ಪಟನೆಯ ಮಾಡಲು ತಟದಿ ಪೊರೆವೆನೆಂದು, ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಶ್ರೀ ಹನುಮಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ, ಹನುಮಂತ ಹನುಮಂತ ಘಟಿಕಾಚಲದಿ ನಿಂತ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ಸಾಹುಕಾರ. One, two, one, two, three, four. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ. ವಿಠೋಬನಿರುವುದು ನದಿ ತೀರ, ವಿಠೋಬನಿರುವುದು ನದಿ ತೀರ, ಅಲ್ಲಿ ಪಂಢರಿ ಭಜನೆಯ ವ್ಯಾಪಾರ, ಅಲ್ಲಿ ಪಂಢರಿ ಭಜನೆಯ ವ್ಯಾಪಾರ. ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ. ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಭಾರತ ದೇಶದಲ್ಲಿ ಹಿಂದೂ ಸಂಸ್ಕೃತಿಯನ್ನು ಉಳಿಸುವ ಬೆಳೆಸುವನ್ನ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ದಾಸ ಸಾಹಿತ್ಯ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡ್ಕೊಂಡಿದೆ. ಇವತ್ತು ನಮ್ಮ ಸ ಸಮರ್ಥ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಬರ್ತಾ ಇದ್ದಂಥ ಹಿರಿಯ ಗಾಯಕರಿಂದ ಪುರಂದರ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದು ಎಲ್ಲರಿಗೂ ಮೆಚ್ಚುಗೆಗೆ ಪಾತ್ರ ಆಗಿದೆ ಅಂತ ನಾನು ಭಾವಿಸ್ತೀನಿ. ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಕರ್ನಾಟಕದಲ್ಲಿ ಚಿಂತಾಮಣಿಯಿಂದ ಚಾಮರಾಜನಗರದವರೆಗೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸುಮಾರು ಹತ್ತು ಜನ ಸಂಗೀತ ಸಾಧಕರಿಗೆ ನಾವು ಅಭಿನಂದನೆಯನ್ನು ಮಾಡಿದ್ದೀವಿ. ಹಾಗೂ ಹತ್ತು ಜನ ಯಾರು ಸಂಗೀತವನ್ನು ಹೇಳ್ಕೊಟ್ರು ಎಲ್ಲ ಸಂಗೀತ ಸಾಧಕರಿಗೂ ಕೂಡ ಇವತ್ತು ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಅತಿಥಿಗಳಾಗಿ ಮೇಲ್ಮನೆ ಸದಸ್ಯರಾದ ಅರುಣ್ರವರು ಮತ್ತು ಹಿರಿಯ ವೈದ್ಯರು ಮತ್ತು ದಾನಿಗಳಾದ ರಾಘವೇಂದ್ರ ಶೆಟ್ಟಿಯವರು ಮೈಸೂರಿನಿಂದ ಮತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಎಸ್ ಹರೀಶ್ ಅವರು ಮುಂತಾದವರು ಭಾಗವಹಿಸಿದರು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸುಶಮೀಂದ್ರ ಮಹಾಸ್ವಾಮಿಗಳು ಭುವನಗಿರಿ ಮಠ ಗಿರಿನಗರ ಬೆಂಗಳೂರು ಅವರು ವಹಿಸಿದರು. ಕರ್ನಾಟಕ ಆರ್ಯವೈಶ್ಯ ಮಹಿಳಾ ಮಹಾಸಭಾ ಅಧ್ಯಕ್ಷರಾದ ಶ್ರೀಮತಿ ಉಮಾ ಸಾಯಿರಾಮ್ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಉಪಸ್ಥಿತರಿದ್ದು ನಮ್ಮ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.